ಹಾಯ್ ಎಲ್ರಿಗೂ ದೀಪಾ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ನಿಮಗೆ ಬಸ್ಸಾರು ಮುದ್ದೆ ಜೊತೆ ಕಾಂಬಿನೇಷನ್ನು ಹೇಗೆ ಮಾಡೋದಂತ ನಿಮಗೆ ತಿಳಿಸ್ಕೊಡ್ತಿದ್ದೀನಿ ಫ್ರೆಂಡ್ಸ್. ಬನ್ನಿ, ಬಸ್ಸಾರು ಮಾಡಲು ಬೇಕಾಗುವ ಐಟಮ್ಗಳು. ಮೊದಲೇದಾಗಿ ಮೇನಾಗಿ ಎರಡು ಕಟ್ಟು ಮೆಂತ್ಯನ ತೊಗೊಂಡಿದ್ದೀನಿ, ಎರಡು ಕಟ್ಟು ಸಬ್ಬಸಿಗೆಯನ್ನು ತೊಗೊಂಡಿದ್ದೀನಿ, ಅರ್ಧ ಬೌಲ್ನಷ್ಟು ತೊಗರಿಬೇಳೆ ತೊಳೆದು ತೊಗೊಂಡಿದ್ದೀನಿ ಫ್ರೆಂಡ್. ಹಾಗೆ ಅರ್ಧ ಬೌಲ್ನಷ್ಟು ಹೆಸರು ಕಾಳು, ಇದನ್ನು ಸತ ಲೈಟಾಗಿ ಹುರಿದು ತೊಳೆದು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಬಸ್ಸಾರಿಗೆ ಬೇಕಾದಂಥ ಐಟಮ್ಗಳು: ಕೊತ್ತಂಬರಿ, ಒಂದು ಅರ್ಧ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು, ಜೀರಿಗೆ, ಹಾಗೆ ಹಾಗೆ ಎಣ್ಣೆ ಹಾಕದೆ ಹುರಿದಿರ್ತಕ್ಕಂತಹ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹಾಗೆ ಪಲ್ಯಕ್ಕೆ ಒಗ್ಗರಣೆ ಕೊಡಲಿಕ್ಕೆ ಈರುಳ್ಳಿನ ಎರಡು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್. ಹಾಗೆ ಹಸಿಮೆಣಸಿನಕಾಯಿ, ಒಣ ಮೆಣಸಿನ್ಕಾಯಿ ಒಂದು, ಕರಿಬೇವು, ಹಾಗೆ ಸಾಸಿವೆ, ಪಲ್ಯ ಮಾಡಲಿಕ್ಕೆ ಎಣ್ಣೆ, ಹಾಗೆ ಒಗ್ಗರಣೆಗೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ ಫ್ರೆಂಡ್. ಮೊದಲನೇದಾಗಿ ಈಗ ಇದನ್ನು ನಾವು ಸಣ್ಣದಾಗಿ ಎರಡು ಸೊಪ್ಪನ್ನು, ಸಬ್ಬಸಿಗೆ ಹಾಗೂ ಮೆಂತ್ಯ ಸೊಪ್ಪನ್ನು ಕಟ್ ಮಾಡಿ ಕಟ್ ಮಾಡಿ ಬರೋಣ ಬನ್ನಿ ಫ್ರೆಂಡ್. ಮೆಂತ್ಯ ಇದನ್ನು ಫ್ರೆಂಡ್ಸ್ ನಾನು ಮೊದಲನೇ ಇದನ್ನು ಸೋಸ್ಕೊಂಡು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಇವಾಗ ಕಟ್ ಮಾಡಿದಾಗಿದೆ. ಈಗ ಮೊದಲನೇದಾಗಿ ನಾವೇನು ಮಾಡೋಣ ಅಂದರೆ ಕುಕ್ಕರ್ನಲ್ಲೇ ಈಸಿಯಾಗಿ ಇದನ್ನು ಮಾಡ್ಕೋಬೋದು. ಇವಾಗ ಮೊದಲನೇದಾಗಿ ನಾನು ತೊಗರಿಬೇಳೆನ ತೊಳ್ಕೊಂಡಿದ್ದೆಲ್ಲ ಫ್ರೆಂಡ್, ಇದನ್ನು ತೊಗರಿಬೇಳೆನ ಎಲ್ಲ ಹಾಕ್ಕೊಳ್ಳಿ ಕುಕ್ಕರ್ಗೆ. ನಂತರ ಹೆಸರು ಕಾಳು ಹುರಿದು ತೊಗೊಂಡಿದ್ನಲ್ಲ, ಇದನ್ನು ತೊಳ್ಕೊಂಡು ತೊಗೊಂಡಿದ್ದೆ ಫ್ರೆಂಡ್, ಇದನ್ನು ಹಾಕ್ಕೊತಿದ್ದೀನಿ. ಹಾಗೆ ಮೆಂತ್ಯ ಸೊಪ್ಪು ಹಾಗೆ ಸಬ್ಬಸಿಗೆ ಸೊಪ್ಪು ಎರಡನ್ನೂ ತೊಳ್ಕೊಂಡಿದ್ನಲ್ಲ ಫ್ರೆಂಡ್, ಇದನ್ನು ಸಹಿತನೂ ಕುಕ್ಕರ್ಗೆ ಹಾಕ್ಕೊತಿದ್ದೀನಿ. ಇವೆರಡು ಮಿಕ್ಸ್ ಮಾಡಿ ಮಾಡಿದರೆ ಚೆನ್ನಾಗಿರುತ್ತೆ ಫ್ರೆಂಡ್. ಬರೀ ಸಬ್ಬಸಿಗೆದನ್ನು ಕೂಡ ಮಾಡ್ಕೋಬೋದು. ಸಬ್ಬಸಿಗೆ ಇರೋದಕ್ಕೆ ನಾನಿಲ್ಲಿ ಹೆಸರು ಕಾಳನ್ನ ಯೂಸ್ ಮಾಡ್ತಿದ್ದೀನಿ ಫ್ರೆಂಡ್. ಚೆನ್ನಾಗಿ ಸಣ್ಣದಾಗಿ ದಂಟು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಇವಾಗ ಇದು ಮುಳುಗೋಷ್ಟು ನೀರನ್ನು ಹಾಕ್ಕೊಳ್ಳಿ ಫ್ರೆಂಡ್. ಬೇಳೆ ಹಾಗೂ ಕಾಳು ಬೇಯಬೇಕಲ್ಲ, ಹಾಗಾಗಿ ಮುಳುಗೋಷ್ಟು ಹಾಕ್ಕೊಳ್ಳಿ. ಇದನ್ನು ಈಗ ನಾವು ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಒಂದು ವಿಷಲ್ ಮಾಡ್ಕೊಳ್ಳೋಣ ಫ್ರೆಂಡ್. ಇದು ಜಾಸ್ತಿ ಬೇಯಂಗಿಲ್ಲ ಫ್ರೆಂಡ್, ಒಂದು ವಿಷಲ್ ಬಂದರೆ ಸಾಕು. ಆಫ್ ಮಾಡಿ ಬೇಗನೆ ವಿಷಲ್ ತೊಗೊಂಬಿಡಿ.
ನೋಡಿ ಫ್ರೆಂಡ್, ಇವಾಗ ಒಂದು ವಿಷಲ್ಲು ಆಗಿದೆ. ನಾನು ಓಪನ್ ಮಾಡಿದ್ದೀನಿ. ಬೇಳೆ ಜಾಸ್ತಿ ಬೇಯಬಾರ್ದು ಫ್ರೆಂಡ್. ಈ ಥರ ಕೈಯಲ್ಲಿ ಹಿಚ್ಕಿದ್ರೆ ಹಿಂಗೆ ಒಡೆಯಬೇಕು. ಎರಡು ಹೆಸರು ಕಾಳು ಬೇಳೆ, ಹಾಗಾದರೆ ಪಲ್ಯ ಚೆನ್ನಾಗುತ್ತೆ ಫ್ರೆಂಡ್. ಇದನ್ನು ನಾವೀಗ ಈ ಉಳಿದಿರ್ತಕ್ಕಂಥ ನೀರಿನ ಕಟ್ಟನ್ನು ಚೆನ್ನಾಗಿ ಇದು ಕೆಳಗಡೆ ಒಂದು ಡಬ್ರಿ ತೊಗೊಂಡಿದ್ದೀನಿ ಫ್ರೆಂಡ್, ಮೇಲೆ ಜಾಲರಿನ ಇಟ್ಕೊಂಡಿದ್ದೀನಿ. ಇದನ್ನು ಸೋಸ್ಕೊಂಬರೋಣ ಬನ್ನಿ. ನೋಡಿ ಫ್ರೆಂಡ್, ನಾನೀಗ ಕಟ್ಟನ್ನ ಬಸ್ಕೊಂಡು ತಗೊಂಡಿದ್ದೀನಿ. ಇದು ಈ ರೀತಿಯಾಗಿದೆ. ಈಗ ಈಗ ನಮಗೆ ಉದಕಕ್ಕೆ ಬೇಕಾದಂಥವನ್ನು ನಾವು ಇದಕ್ಕೆ ಮಿಕ್ಸಿ ಮಾಡಿಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಇವಾಗ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಈಗ ನಾ ಈಗ ಕಟ್ಟು ಬಸ್ಕೊಂಡಿದ್ನಲ್ಲ, ಇಲ್ಲಿ ಮೇಲೆ ಕಾಳು ಸೊಪ್ಪು ಇದನ್ನು ಫಸ್ಟು ಮಿಕ್ಸಿ ಜಾರ್ಗೆ ಕ್ವಾಂಟಿಟಿ ಪ್ರಕಾರ ನಿಮಗೆ ಎಷ್ಟು ಬೇಕೋ ಅಷ್ಟು, ಸಾಂಬಾರು ನಿಮಗೆ ಬಸ್ಸಾರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ ಫ್ರೆಂಡ್. ಬಂದಿರತಕ್ಕಂತಹ ಬೇಳೆ ಕಾಳು ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಇದಕ್ಕೆ ಕೊತ್ತಂಬರಿಯನ್ನು ಹಾಕ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಳಿ. ಹಾಗೆ ನಾನು ಎಣ್ಣೆ ಹಾಕದೆ ಹುರಿದಿಟ್ಕೊಂಡಿದ್ನಲ್ಲ ಹಸಿಮೆಣ್ಸಿನ್ಕಾಯಿ, ಅದನ್ನು ಹಾಕ್ತಿದ್ದೀನಿ. ನಂತರ ಶುಂ ನಂತರ ಹುಣಸೆ ಹಣ್ಣನ್ನು ಹಾಕ್ತಿದ್ದೀನಿ. ಆಮೇಲೆ ಜೀರಿಗೆ ತೊಗೊಂಡಿದ್ನಲ್ಲ, ಅದನ್ನು ಸಹಿತ ಮಿಕ್ಸಿ ಜಾರ್ಗೆ ಇವೆಲ್ಲವನ್ನು ಹಾಕ್ಕೊಳ್ಳಿ. ನಂತರ ಇದಕ್ಕೆ ರುಚಿಗೆ, ಸಾಂಬಾರಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಿದ್ದೀನಿ ಫ್ರೆಂಡ್ಸ್. ಇದನ್ನೆಲ್ಲ ಈಗ ಫುಲ್ ಸಣ್ಣದಾಗಿ ಪೇಸ್ಟ್ ಮಾಡಿಕೊಂಡು ಬರೋಣ ಬನ್ನಿ. ಪೇಸ್ಟ್ ಮಾಡಿ ತಂದಿದ್ದೀನಿ ಫ್ರೆಂಡ್. ಇದನ್ನು ನಾವು ಕಟ್ ತಗೊಂಡಿದ್ವಲ್ಲ ಬಸ್ಕೊಂಡು, ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಇನ್ನೊಂದು ಟೈಪಲ್ಲೂ ಮಾಡ್ತಾರೆ ಫ್ರೆಂಡ್ಸ್, ಬಟ್ ನಾನಲ್ಲಿ ಹಸೆ ಉದಕ ಅಂತ ಹೇಳಿ ಮಾಡ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಬಂದಿರ್ತಕ್ಕಂಥ ಪೇಸ್ಟ್ ಎಲ್ಲ ಕಟ್ಟು ಬಸ್ಕೊಂಡಿದ್ನಲ್ಲ ಅದಕ್ಕೆ ಹಾಕಿ, ಇದು ಮುದ್ದೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ಬಸ್ಸಾರು ರೆಡಿಯಾಗಿದೆ ಫ್ರೆಂಡ್. ಇದಕ್ಕೆ ನಾವು ಉದಕ ಅಂತಲೂ ಹೇಳಿ ಕರಿತೀವಿ. ಇದು ಮುದ್ದೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಈಗ ಬಂದಿರತಕ್ಕಂಥ ಕಟ್ಟಿನ ಕಾಳು ಅವೆಲ್ಲ ಒಗ್ಗರಣೆ ಹಾಕೋಣ ಬನ್ನಿ ಫ್ರೆಂಡ್ಸ್. ಇವಾಗ ಪ್ಯಾನ್ ಬಿಸಿಯಾಗಿದೆ ಫ್ರೆಂಡ್. ನಾನು ಮೊದಲಿದಾಗಿ ಆಯಿಲನ್ನು ಎಣ್ಣೆಯನ್ನು ಹಾಕ್ತಿದ್ದೀನಿ.
ಎಣ್ಣೆ ಬಿಸಿ ಆಗಲಿ ಫ್ರೆಂಡ್ಸ್. ಈ ಮೊದಲನೇದಾಗಿ ಸಾಸಿವೆನ ಹಾಕ್ಕೊಳ್ಳಿ ಫ್ರೆಂಡ್ಸ್. ನಂತರ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಳಿ, ಜಜ್ಜಿರ್ತಕ್ಕಂಥ ಬೆಳ್ಳುಳ್ಳಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ನಂತರ ಕರಿಬೇವು ಕರಿಬೇವನ್ನ ಹಾಕ್ಕೊಳ್ಳಿ ಫ್ರೆಂಡ್ಸ್. ನಂತರ ಹಸಿಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದನ್ನ ಎರಡು, ಅದನ್ನು ಹಾಕ್ಕೊಳ್ಳಿ ಫ್ರೆಂಡ್ಸ್. ಆನಂತರ ಒಣಮೆಣಸಿನ್ಕಾಯಿ ಒಂದೇ ತೊಗೊಂಡಿದ್ದೆ ಫ್ರೆಂಡ್ಸ್, ಅದನ್ನು ಹಾಕ್ಕೊಳ್ಳಿ. ಇದು ಸ್ವಲ್ಪ ಬೇಯಿಸ್ಕೊಳ್ಳಿ ಚೆನ್ನಾಗಿ. ಈಗ ಈರುಳ್ಳಿಯನ್ನು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಈರುಳ್ಳಿನ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇವಾಗ ಮೊದಲನೇದಾಗಿ ಕಟ್ ಕಟ್ಟಿಗೆ ನಾನು ಉಪ್ಪು ಹಾಕಿಲ್ಲ ಫ್ರೆಂಡ್, ಹಾಗಾಗಿ ಇಲ್ಲಿ ಹಾಕ್ಕೊತಿದ್ದೀನಿ. ಇವಾಗ ಉಪ್ಪನ್ನ ಹಾಕ್ಕೊಳ್ಳಿ ಈರುಳ್ಳಿ ಬೇಯಲಿಕ್ಕೆ. ಚೆನ್ನಾಗಿ ಈರುಳ್ಳಿ ಎಲ್ಲ ಎಣ್ಣೆಯಲ್ಲಿ ಬೇಯಿಸ್ಕೊಳ್ಳಿ ಫ್ರೆಂಡ್ಸ್ ಚೆನ್ನಾಗಿ. ಈಗ ಅರ್ಧ ಸ್ಪೂನಷ್ಟು ಅರಿಶಿನವನ್ನು ಹಾಕೊಳ್ತಿದ್ದೀನಿ ಫ್ರೆಂಡ್ಸ್. ಅರಿಶಿನ ಉಪ್ಪು ಎಲ್ಲ ಚೆನ್ನಾಗಿ ಈರುಳ್ಳಿ ಜೊತೆಗೆ ಮಿಕ್ಸ್ ಆಗಲಿ. ಈಗ ಈರುಳ್ಳಿ ಒಂದು ಐದು ನಿಮಿಷ ಕಾಲ ಈರುಳ್ಳಿನ ಬೇಯಿಸ್ಕೊಳ್ಳಿ. ಇವಾಗ ಕಾಳು ಸೊಪ್ಪು ತಗೊಂಡಿದ್ದೆಲ್ಲ ಫ್ರೆಂಡ್, ಇದನ್ನು ಇದಕ್ಕೆ ಹಾಕಿ ಈರುಳ್ಳಿ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳಿ. ಬೇಳೆ ಕಾಳು ಎಲ್ಲ. ನೀವು ಒಮ್ಮೆ ಇದ್ರದ್ದು ಕಾಳಿಂದು ಸತನು ಬಸ್ಸಾರನ್ನ ಮಾಡ್ತಾರೆ ಫ್ರೆಂಡ್ಸ್. ಹುರುಳಿಕಾಳು, ಅಲಸಂದಿ ಕಾಳು, ಹಾಗೆ ಸೊಪ್ಪುಗಳದ್ದು ಮಾಡ್ತಾರೆ ಫ್ರೆಂಡ್ಸ್. ತರಕಾರಿದು ಜವಳೆಕಾಯಿ, ಹಾಗೆ ಬೀನ್ಸ್, ಹೀರೆಕಾಯಿ ಎಲ್ಲದ್ರದ್ದು ಬಸ್ಸಾರನ್ನ ಮಾಡ್ತಾರೆ ಫ್ರೆಂಡ್ಸ್. ಮೇಲೆ ಸ್ವಲ್ಪ ಇದಕ್ಕೂ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಎಲ್ಲ ಸೊಪ್ಪು ಮಿಕ್ಸ್ ಆಗಂಗೆ ಕಾಳು ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ಪಲ್ಯ ರೆಡಿಯಾಗಿದೆ ಫ್ರೆಂಡ್ಸ್. ಉದ್ಕೋ ಜೊತೆ ನೆಂಚ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಮುದ್ದೆ ಇದ್ರ ಜೊತೆ ಮುದ್ದೆ ಚೆನ್ನಾಗಿ ಕಾಂಬಿನೇಷನ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ರೈಸ್ಗೂ ಕೂಡ ಸಾಂಬಾರಿಗೆ ಸಾಂಬಾರು ಚೆನ್ನಾಗಿರುತ್ತೆ. ಮೇಲೆ ರೊಟ್ಟಿಗೂ ಪಲ್ಯ ಆಗುತ್ತೆ. ಜಾಸ್ತಿ ಇದಕ್ಕೆ ಮುದ್ದೆಯನ್ನು ಮಾಡ್ಕೊತಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಬಿಸಿ ಬಿಸಿ ಜೋಳದ ಮುದ್ದೆ ಜೊತೆ ಬಸ್ಸಾರು ಹಾಗೆ ಪಲ್ಯ ರೈಸ್ ಜೊತೆ ಈಗ ಸವಿಯಲು ಬಸ್ಸಾರು ಸಿದ್ಧವಾಗಿದೆ. ಪ್ಲೀಸ್ ನಿಮಗೆ ಈ ರೆಸಿಪಿ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮೇಲಿರ್ತಕ್ಕಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಪ್ಲೀಸ್ ನೀವು ಪ್ರೆಸ್ ಕೊಳ್ಳುವುದರ ಮೂಲಕ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಬರುತ್ತದೆ. ಹಾಗಾಗಿ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you all.